ಅಲ್ಲಿಲ್ಲ ಮರತಿ, ಇಲ್ಲಿ ಇದು ಇಷ್ಟೇ ಬಿಡುದಾ ಮರ? ಈಗ ಕಂಡ್ರೆ ಭಯಂಕರ ದೊಡ್ಡದು, ಎಷ್ಟು ದೊಡ್ಡದಾಯ್ತು ಮರ. ಕೆಳಗೆ ಬಿಟ್ಟು ಆಡು, ಕಬಡ್ಡಿ ಆಡು. ಕಾಡ್ಕೊಣ ನೋವು ಮಾಡ್ರೆ ಅವು ನಮ್ಗಂತ ನೋವು ಮಾಡ್ತಾನೆ. ಅವರಾಯಿ ಬಂದು ತುಂಬ ರಗಳೆ ಮಾಡಿ ಹತ್ರ ಆಚೆಗೆ ಪುತ್.
ನಾನು ಇಲ್ಲೆಲ್ಲ ಹುಡುಕಿದೆ, ಎಲ್ಲಿ ಯಾವ ಹಾಡಗೆ ನೀ ಹೇಳು?
ಆಚೆಗೆ ಆಚೆಗೆ ಇಲ್ಲಿರುತ್ತೆ ಕೆಲಸ, ಇಲ್ಲಿರ್ತದೆ, ಅಲ್ಲಿದ್ದ ಅಲ್ಲಿಲ್ಲ ಮರತಿ. ಇಲ್ಲ, ಇಲ್ಲೆಲ್ಲ ಸೈಡ್ ಇರುತ್ತೆ.
ನಾನು
ಫಸ್ಟ್ ನೀನಾರೇ ಹಾಡಂಗೆ ತಿರ್ಗೋದು, ನಾನೇ ಫಸ್ಟ್ ಹಾಡಂಗೆ ತಿರುಗಿದ್ದು ಗೊತ್ತಾಯ್ತಲ್ಲ.
ಇದು ಆಯ್ತು, ಅಲ್ಲಿ ಗೊತ್ತಿತ್ತು.
ಓದಿತ್ತಲ್ಲ.
ಎಲ್ಲಿ?
ನಾ ತೋರಿಸ್ತೇನೆ, ತೆಗಿ ಅಷ್ಟೇ. ನಾ ತೋರಿಸ್ತೇನೆ, ತೆಗಿ ಅಷ್ಟೇ. ಪತ್ರೋಡಿ, ಪತ್ರೋಡಿ ಕೆಸ, ಪತ್ರೋಡಿ ಕೆಸ ಹುಡ್ಕೊಂಡು ಬಂದಿತ್ತು. ಪತ್ರೋಡಿ ಕೆಸ ಸಿಕ್ಕುದಿಲ್ಲಪ್ಪ. ಸಣ್ಣ ಸಣ್ಣದೊಂದು, ಫುಲ್ ಸಣ್ಣದು. ಇದೆಲ್ಲ ಮೊದಲು ಬರ್ತಿತ್ತು. ನಾವು ಮೊದಲು ಎಲ್ಲ ಬಂದು ಕಣ್ಣು ಮುಚ್ಚಾಲೆ, ಕಳ್ಳ ಪೊಲೀಸ್ ಎಲ್ಲ ಆಡ್ತಿತ್ತು. ಈಗ ಅಂತಾರಲ್ಲ ಬೋಗಿ ಮರದಡಿ ಅಂತ ಇರುತ್ತೆ. ಈಗ ಇಲ್ಲೊಂದು ಇತ್ತು ಈಗ ಸಣ್ಣ ಸಣ್ಣದು ಮರ. ಅದು ಅದು ಬೆಳೆದಿಲ್ಲ, ಇದು ಇಷ್ಟೇ ಬೆಳೆದ ಸಣ್ಣ ಸಣ್ಣದ, ಫುಲ್ ಸಣ್ಣ ಸಣ್ಣದು ಇತ್ತವ.
ಒಂದು ಹೇಳತಕ್ಕಂತ ಹುಡ್ತದ ಎಲ್ಲಿತ್ತೆ?
ಈಗ ಒಂದೇ.
ಒಂದೇ ಇದ್ದದಕ್ಕೆ ಕರೆದ ನೀನು.
ಒಂದೇ, ಓ ಇದ್ದದ್ದೇ ಒಂದು. ಇಲ್ಲಿತ್ತಲ್ಲ ಈಗ. ಸಿ, ಇಲ್ಲಿದೆ, ಇಲ್ಲಿದೆ ಕೆಸ, ಕೆಸ. ಎಸ್, ಇಲ್ಲಿ ಎರಡು ಸಿಕ್ತು. ಇದು ತಕೋ ಹತ್ರ ಅಂತ ಅನ್ಸುತ್ತಾ? ತಕ ಹೋತ್ರಿ. ಇದು ನಾಲ್ಕದ್ರಂಗೆ ಹೆಂಗೆ ಪತ್ರೊಡಿ ಮಾಡೋದು? ನಾಲ್ಕೇ ನಾಲ್ಕು ಎಲೆ ಹಿಡ್ಕೊಂಡು ಯಾವ ರೋಡಿನೂ ಹತ್ತಲ್ಲ. ಎಷ್ಟು ನಾಲ್ಕು ಐದು ಜನ, ಆರು ಏಳು ಎಂಟು ಜನ ಮಾಡ್ತಾರತ್ತೆ ಇದ್ರಲ್ಲ, ಏಳು ಎಂಟು ಜನ ಆಗ್ತಲ್ಲ.
ಏಳೆಂಟು ಜನ ಯಾರ ಹತ್ರ?
ಆತು, ಏಳು ಎಂಟು ಜನ.
ಏಳೆಂಟು ಜನ ಆತ್ರ ಅಕ್ಕಿ ಒಂದು ಅಕ್ಕಿ.
ಆಯ್ತಾ? ನಿನ್ನೆ ನೀ ಮಾಡಿದೆಲ್ಲ ಪತ್ರೊಡಿ, ಅದೇನು ಸೌದಿ ಅಂತಕ್ಕೆ ತೆಗಿತ್ತು ಮನೆಗೆ ಸೌದಿ ಇಲ್ಲ?
ಇಲ್ಲಪ್ಪ.
ಈ ಸೌದಿ ತಗೋ ಬಂದ, ಇದು ಎಲೆ ತಗೋ ಬಂದ, ಎರಡಕ್ಕೂ ಆತಂದು ಹೇಳ್ರಿ.
ಅಂತ ನಿನ್ನ ಅಂದ್ರೆ ಎಷ್ಟು? ಅದೇ ನಾಲ್ಕೈದು ಎಲೆ ಇತ್ತು. ಇದು ಎಂತ ಮರತಿ?
ನೀ ಅದು ಗೊತ್ತಾತ್, ನಂಗೆ ಗೊತ್ತಾತ್, ನಾನು ಹೇಳ.
ಒಂದು ಸೈಡಿಗೂ ಸಾಕತ್ತಿಲ್ಲ ಇದು. ನೀ ಅಂತ ಬರೀ ಪತ್ರೊಡೆ ಹಾಕಿ ಮಾಡ್ತೀಯ, ಪತ್ರೊಡೆ ಮಸಾಲೆ ಹಾಕಿ ಮಾಡ್ತೀಯ. ಬೆಳಿಗ್ಗೆ ಮಾಡಿದೆಯಲ್ಲ, ಬೆಳಿಗ್ಗೆ ಮಾಡೋದಷ್ಟು ಆಯ್ಕೆ ಇಲ್ಲ.
ಯಾಲಿ ಇಲ್ಲ.
ಆ?
ಯಾಲಿ ಇಲ್ಲ.
ಸಕ್ಕರೆ ಕಡಿಮೆ ಹಾಕೋದಾ? ಯಾವ್ದಾದ್ರು ಒಂದು ಕಡಿಮೆ ಇರುತ್ತೆ ಸಕ್ಕರೆ ಅಥವಾ ಯಾವ್ದಾದ್ರು ಒಂದು ಕಡಿಮೆ ಇರುತ್ತೆ ನಿಮಗೆ, ಉಪ್ಪು ಅಥವಾ ಸಕ್ಕರೆ.
ಸಕ್ಕರೆ ನಾ ಸಿಹಿ ತಿಂತಿಲ್ಲಲ್ಲ, ನಿನ್ ಸಕ್ಕರೆ ಕಮ್ಮಿ.
ನೀ ತಿಂತಿಲ್ಲ ಅಂದ್ರೆ ಯಾರು ಮತ್ತೆ ಯಾರು ತಿನ್ಬಾರ್ದ?
ಕಾಣುವೆ ಬದಗೆಲ್ಲಿ ಎಷ್ಟೇ ಎಲ್ಲಿ ಇತ್ತು?
ನಾಲ್ಕು ಎಲೆ ಸಿಕ್ಕಿದೆಯಾ?
ನಾಲ್ಕು ಎಲೆ ಅಲ್ಲ ರೋಹಿತ ಅಲ್ಲ.
ಎಲ್ಲ ಮತ್ತೆ ಅಲ್ಲಿ ಅಲ್ಲೇ ಆಯ್ಕಲ್ಲ ನಾನು ಬೆಂಗಳೂರಿಗೆ ಇವತ್ತು. ಒಂಡಾರು ಶಾಲೆಯ ರೋಡ್. ಏ ದಾಮು, ಏ ದಾಮು, ಓ ದಾಮು ಬಾ. ಹಾಂ, ಕೆಲಸ ಸಾಕಾಯಿಲ್ಲ, ಅದಕ್ಕೆ ಸ್ವಲ್ಪ ಅದು ನಾಲ್ಕೆಲ್ಲ ತಗೊಂಡೋಗಿ ಮನೆಗೆ, ನನಗೆ ಆಯ್ಕಪ್ ಕಡೆ. ಸೀದಾ ನಮ್ಮ ಪಯಣ ಮದಗದ ಕಡೆಗೆ. ಎಷ್ಟು ದೂರ ಬತ್ತಂದು ಗೊತ್ತಿಲ್ಲ ಕಣ, ಎಷ್ಟು ದೂರ ಬತ್ತ ಕೆಲಸ ಅಂತಕಂದ್ರೆ ಇವತ್ತು ಬೆಂಗಳೂರಿಗೆ ಹೋಗ್ತಿದ್ದೆ, ಅದಕ್ಕೆ ಬೆಂಗಳೂರು ಅತ್ತಿಗೆ ಅಲ್ಲ ಪತ್ರೊಡಿ ಮಾಡ್ಕಲ್ಲ, ಅದಕ್ಕೆ ಕೆಲಸ ತಗೊಂಡಪ್ಪ ಅಂತ ಬೆಂಗಳೂರಿಗೆ. ಬಾ ಏಯ್. ಹಾಂ, ಇಲ್ಲ ಇಲ್ಲ ದಾಮು. ಈ ಹಾಡೆಂಗೆಲ್ಲ ಮೊದಲು ಆಡ್ತಿದ್ವಿ, ಮರ್ಕೋತಿ ಆಡ್ತಿತ್ತು, ಮನೆ ಆಟ ಅವಾಗ. ಏ ದಾಮು ಓಯ್ ಅಷ್ಟೇ. ಅದಕ್ಕೆ ಯಾರೋ ಕರೆದ್ರಲ್ಲ, ಅದಕ್ಕೆ ವಾಪಸ್ ಹೋಯ್ತು ಅದು. ಅಡಿಲ್ಲ, ಇದೇ ಜಾಗದ ಎಲ್ಲಿಂದಪ್ಪ, ಇದೇ ಜಾಗದಿಂದ ಅವರೇ ಅಡಿಲ್ಲ, ಇಲ್ಲೇ ತೋರಿಸ್ತೆ. ಅದು ಈ ಮರ, ಇದೇ ಮರನ ಫುಲ್ ಎದ್ರಕಂತ ಇದ್ರ ಭೂತ ಆಯ್ತು ಭೂತ ಆಯ್ತು ಅಂತ ಫುಲ್ ಮೊದಲು ಚಣ್ಗಿ ಪತಿಗೆ. ಈ ಮರ ಅಂತಂದ್ರೆ ಭೂತದ ಮರ. ಇಲ್ಲಿ ಬಪ್ಪತ್ತಿಗೆ ಇಲ್ಲಿ ಎದ್ರಕಂತ ಇತ್ತು, ಹಿಂಗೆ ಬತ್ತಿತ್ತು, ಮತ್ತಿಲ್ಲ ಸೀದಾ ಹೋಗ್ತಿತ್ತು. ಇಲ್ಲಿಂದ ಜಡ್ಡು ಸ್ಟಾರ್ಟ್ ಆದಿತ್ತು. ಇದರ ಜಡ್ಡು, ಜಡ್ಡು ಅಂದರೆ ಎಂತ ಹೇಳೋದು ಮತ್ತೆ, ಜಡ್ಡು ಅಂದರೆ ಜಡ್ಡು. ಜಡ್ಡು ಆದ ಹೆಂಗಂದ್ರೆ ಗೆದ್ದಿ ಬೇಸರ ಕೈದು ಮಾಡಿರ್ತಾರ, ಅದು ಕಾಲಕ್ರಮೇಣವಾಗಿ ನೆಲ ಗಟ್ಟಿ ಆತ ಒಂದು ಕಡೆ ಜಡ್ಡು ಆತ ಅಂತ ನಂಗೆ ಗೊತ್ತು, ನಾ ಅನ್ಕೊಳ್ಳೋದು. ಈ ನೀರು ಬತ್ತಿದ್ದೆಲ್ಲ ಮದ್ಗದಿಂದ, ಮದ್ಗ ಮುಂದಿತ್ತು, ಅಲ್ಲಿಗೆ ಹೋದ, ಅಲ್ಲಿಗೆ ಹೋಗ್ತಿದ್ದೆ. ಈಗ ಇದೇ ಇದೇ ಜಡ್ಡಲ್ಲಿ ಕಬಡ್ಡಿ ಇಲ್ಲ ಫುಟ್ಬಾಲ್ ಆಡ್ತಿತ್ತು, ಹಾಕಿ ಆಡ್ತಿತ್ತು, ವಾಲಿಬಾಲ್ ಎಲ್ಲ ಆಡ್ತಿತ್ತು. ಇದೇ ಇದು ಶಳ್ಳಿ ಹಣ್ಣು, ಇದೇ ಮರದಂಗೆ ಶಳ್ಳಿ ಹಣ್ಣು ತೆಗಿತಿತ್ತು, ಇದೇ ಮರದಂಗೆ ಮರ್ಕೋತಿ ಆಡ್ತಿತ್ತು. ಯಪ್ಪ ಎಷ್ಟು ದೊಡ್ಡದಾಯ್ತು ಮರ, ಕಾಣದೆ ವರ್ಷ ಆಯ್ತು. ಶೇ ತುಂಬ ಭಯಂಕರ ಸಣ್ಣದೈತೆ ಮಾರ. ಈಗ ಕಂಡ್ರೆ ಭಯಂಕರ ದೊಡ್ಡದೈತೆ, ಎಷ್ಟು ದೊಡ್ಡದೈತೆ ಮಾರ. ವರ್ಷ ಆಯ್ತು ನಾ ಕಾಣದೆ. ಅಲ್ಲಿ ಬಂದಿದೆ ಕಮಲ್ ಟೈಮಲ್ಲಿ. ಕಮಲ್ ಟೈಮಲ್ಲಿ ಬಂದಲ್ಲ, ನೈಟ್ ಬಂದಲ್ಲ, ನೈಟ್ ಬಂದರೆ ಗೊತ್ತಲ್ಲ ನಮಗೆ, ಕಣ್ ತೋರುದಿಲ್ಲ. ಅದಕ್ಕೆ ರಾತ್ರಿ ಈಗ ಕಂಡ್ರೆ ಭಯಂಕರ ಒಳ್ಳೆದು. ಇದೇ ಮರದಂಗೆ ಎಲ್ಲ ಒಟ್ಟು ಆಟ ಆಡ್ತಿದ್ವಿ, ಮರ್ಕೋತೆ ಆಡ್ತಿದ್ವಿ, ಒಳ್ಳೆ ಗಮ್ಮತ್ತಾದಿತ್ತು ಒಂದು ಟೈಮಲ್ಲಿ. ನೆಕ್ಸ್ಟ್ ಇಲ್ಲಿ ಬತ್ತಿತ್ತ, ಇಲ್ಲಿ ಬೈಲ, ಇಲ್ಲೆಲ್ಲ ಕಟ್ಟಾಕುದ, ಇಲ್ಲಿ ಕಟ್ಟಾಕುದ, ಈ ತೋಟ ಕಟ್ಟಾಕ್ತಿತ್ತ. ಈ ತೋಟ ಕಟ್ಟಾಕಿ ಕಟ್ಟಾಕುದು, ಇಲ್ಲಿ ಕಟ್ಟಾಕುದು, ಅದ್ರಂಗೆ ಇಲ್ಲಿ ಕಟ್ಟಾಕಿ ಈ ಸೈಡಂಗೆಲ್ಲ ಮೀನು, ಆ ಮೀನು ಹಿಡೋದು ನಾವು. ಒಂದು ಸೈಡ್ ಕಟ್ಟಾಕೋದು, ಈ ಸೈಡ್ ಬಿಡೋದು, ಅಲ್ಲೆಲ್ಲ ಮೀನೆಲ್ಲ ಓದಾಡ್ತಿರ್ತವೆ. ಆ ಮೀನೆಲ್ಲ ಹಿಡ್ಕೊ ಮನೆ ತಕೋ, ಮನೆ ತಕೋ ಸೀದಾ ಬಾವಿ ಬಿಡೋದು ಮೀನನ್ನೆಲ್ಲ. ಒಳ್ಳೆ ಗಮ್ಮತ್ತಾದಿತ್ತು ಒಂದು ಟೈಮಲ್ಲಿ. ಈಗ ಎಂಥದ್ದಿಲ್ಲ, ಈಗಳಕ್ಕೆ ಎಂಥದ್ದಿಲ್ಲ. ಈಗ ಬರೀ ಈಗ ನಾನೇ ಬೆಂಗಳೂರು ಊರು ಬಿಟ್ಟು ಒಂದು 6 ವರ್ಷ ಆತ ಬಂತು. ಊರು ಬಿಟ್ಟ ಆರು ನಂಗೆ ಗಮ್ಮತ್ತು ಮಾಡು ಅಂತ ಅನ್ಸುತ್ತೆ. ಆರು ಅಷ್ಟು ಮೊದಲಿನ ಥರ ಗಮ್ಮತ್ತು ಆತಲ್ಲ. ಇದೇ ಜಾಗ, ಇದೇ ಜಾಗದಂಗೆ ಎಂತ ಅಡುಗೆ ಮಾಡ್ತಿತ್ತು ನಾನು, ಸುಮಾರು ಜನ ಮೂರ್ನಾಲ್ಕು ಜನ ಸೇರಿ ಅಡುಗೆ ಮಾಡಿ ಇಲ್ಲೇ ತಿಂದು, ಇಲ್ಲೇ ಮಾಡಿ ಇಲ್ಲೇ ತಿಂದು. ಅಡುಗೆ ಅಂದರೆ ಎಂತ, ಕಾಯಿ ಹೋಗಿನ ಇದು ಬೇಯಿಸೋದು, ಆಮ್ಲೆಟ್ ಮಾಡೋದು, ಬುರ್ಜಿ ಮಾಡೋದು, ಅದೇ ಅಡುಗೆ. ನಾವು ಯಾರೋ ದೊಡ್ಡ ಅಂತ ದೊಡ್ಡ ಮಾಡ್ತಿದ್ದು. ದೊಡ್ಡ ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಓಲ್ಡ್ ಸ್ಟಾರ್ಟಿಂಗ್ ಮಾಡಿದ್ರೆ ಹಾಕಿದ್ದೆ. ಅದು ಅದು ಈಗಲೂ ಮಾಡುತ್ತೆ. ಈಗಲೂ ಅಂದ್ರೆ ಈಗ ಸದ್ಯಕ್ಕೆ ಮಾಡಿದೆ ಒಂದು 3-4 ತಿಂಗಳಾಯ್ತು. ಲಾಸ್ಟ್ 2 ಮಂತ್ಸ್ ಬ್ಯಾಕ್ ಮಾಡಿದ್ದೆ ನಾನು. ಇದರ ಜಡ್ಡು, ಇದರ ಜಡ್ಡು, ಇದೇ ಜಡ್ಡಂಗೆ ಎಷ್ಟು ಗಮ್ಮತ್ತು ಮಾಡಿತ್ತಂದರೆ ಅಷ್ಟು ಗಮ್ಮತ್ತು ಮಾಡಿತ್ತು. ಕಬಡ್ಡಿ ಆಡೋದು ಎಲ್ಲ ಎಲ್ಲ ನೀರು ಕಟ್ಟಾಯ್ಕಂದು ಗೆದ್ದಿ ಮೇಲೆ ಕಬಡ್ಡಿ ಆಡೋದು, ಓಲ್ ಆ ಜಾಗದಂಗೆ ಕಬಡ್ಡಿ ಆಡೋದು. ಇಲ್ಲಿಂದ ಸೀದಾ ಆಚೆ ರೈಟ್ರದ್ದು ಮನೆ, ಅಂದರೆ ರಬ್ಬರ್ ಫ್ಲೋಟ್ ಅಲ್ಲ, ಅವ್ರದ್ದೆಲ್ಲ ಮನೆ ಎಲ್ಲ ಇರ್ತಿತ್ತು. ಅಲ್ಲೆಲ್ಲ ಹಣ್ಣು ಗಡಿಯಾರದ ಹಣ್ಣು ತಿಮ್ಕಾತಿತ್ತು ಒಂದು ಟೈಮ. ಇದೇ ಹೇಳೋದು, ಇದೆಲ್ಲ ಮೀನಿತ್ತಲ್ಲ, ಇಲ್ಲೇ ಕಟ್ಟಾಕೋದು, ಇಲ್ಲಿ ಕಟ್ಟಾಕೋದು, ಕೆಳಗೆ ಬಿಡೋದು, ಫುಲ್ ಕೆಳಗೆ ಬಿಟ್ಟು ಆಡೋದು, ಕಬಡ್ಡಿ ಆಡೋದು. ಈಗ ಹೆದರಿಕೆ ಆತ್ಲ ನಂಗೆ ಅಷ್ಟು, ಎಲ್ಲಿ ಹೋಗಕ್ಕೆ ಹೆದರಿಕೆ ಆತ್ಲ. ಇಲ್ಲ ಐತಲ್ಲ, ಅವತ್ತು ಫಸ್ಟ್ ಅಡುಗೆ ಮಾಡೋದು ವ್ಲಾಗ್ ಇಲ್ಲ ಹಾಕೊಂಡು ನಾನು. ಇದು ಕಾಯಂ ನಾವು ಇಲ್ಲೇ ಅಡುಗೆ ಮಾಡ್ತಿರೋದು. ಕೋಳಿ ಕೋಳಿ ಸಾರು ಮಾಡಿ ಅನ್ನ ಮನಿಂದ ತಗೊಬತ್ತು, ಕೋಳಿ ಸಾರು ಮಾಡಿ ಇಲ್ಲ ತಿಂತು. ಇಲ್ಲಿ ನಮ್ಮ ಶೆಡ್ ಇತ್ತಲ್ಲ, ಅದು ಶೆಡ್ಡೆಲ್ಲ ಅಡುಗೆ ಮಾಡಿ ಅಲ್ಲೇ ತಿಂತು. ಈಗ ಮಾಡ್ಕಿ ಈಗ ಸದ್ಯಕ್ಕೆ ಇಲ್ಲ, ಈಗ ಸದ್ಯಕ್ಕೆ ಈಗ ಯಾರು ಇಲ್ಲ, ಈಗ ಊರಂಗೆ ಯಾರೂ ಇಲ್ಲ. ಇದ್ರೆ ಯಾರು ಒಬ್ರಿದ್ರು ಒಬ್ರು ಇಡುವುದಿಲ್ಲ. ಅದು ಒಂದು ಟೈಮ್ ಬತ್ತ, ಸಡನ್ನಾಗಿ ಎಲ್ಲ ಒಂದ್ಸಲ ಮೀಟ್ ಆತಲ್ಲ, ಆ ಟೈಮಲ್ಲಿ ಮಾಡುವ ಅಂತ ಅನ್ಸುತ್ತೆ, ಅಡುಗೆ ಮಾಡುವ ತಿಂಬ ಅಂತ ಅನ್ಸುತ್ತೆ. ಒಬ್ರು ಇಲ್ದ್ರು ಮಾಡೋಕೆ ಮನ್ಸತ್ತಲ್ಲ, ಎಲ್ಲ ಒಟ್ಟಿದ್ರೆ ಮಾಡೋಕೆ ತಿನ್ಕೊಳ್ಳೋ ಗಮ್ಮತ್ತು ಅದು. ಇಬ್ಬರು ಮೂರು ಜನ ಮಾಡ್ಕೊ ತಿಂದ್ರೆ ಎಷ್ಟರು ಬೋರ್ ಬೋರ್ ಅದು. ಇದು ಶೆಡ್, ಇದು ನಮ್ಮ ಶೆಡ್. ಇಲ್ಲಿಂದ ಸೀದಾ ಹೊರೆ ಶರತಣ್ಣನ ಇದು ನಾಗಮಣಿ ಶೆಡ್ ಇತ್ತಿಲ್ಲ. ನೆಕ್ಸ್ಟ್ ಹಿಂಗೆ ಕೆಳ ಹೊರೆ ಮದ್ಗ ಸಿಕ್ಕತ್ತೆ. ಇದೆಲ್ಲ ಮದ್ ಪ್ರಾಣಿಗಳೆಲ್ಲ ಇದ್ದು ಅಂತ ಹೇಳ್ತೆ, ಚಿರತೆ, ಕಾಡ್ಕೋಣ, ಜಿಂಕೆ ಎಲ್ಲ ಅವೆಲ್ಲ ಎಂತ ಮಾಡ್ತಾವೆ. ಅದೇ ನಾವೆಂಥರು ನೋವು ಮಾಡ್ರೆ ಅವು ನಮ್ಗೆಂಥರು ನೋವು ಮಾಡ್ತವೆ. ನಮ್ಮಷ್ಟಕ್ಕೆ ನಾವಿದ್ದರೆ ಯಾರು ಎಂತ ಮಾಡೋದಿಲ್ಲ, ಎಲ್ಲದು ಹಾಗೆ. ಆದರೆ ಮನುಷ್ಯರು ಹಂಗಲ್ಲ, ನಮ್ಮಷ್ಟಕ್ಕೆ ನಾವಿರುತ್ತೆ, ಅವರಾಯಿ ಬತ್ರ, ಅವರಾಯಿ ಬಂದು ತುಂಬ ರಗಳೆ ಮಾಡಿ ಹೋತ್ರ. ಪ್ರಾಣಿಗಳು ಹಂಗಲ್ಲ, ನಾವು ಅವ್ರಿಗೆ ತೊಂದರೆ ಕೊಟ್ಟರೆ ಮಾತ್ರ ಅವು ಬರ್ತವೆ. ಮನುಷ್ಯ ಹಂಗಲ್ಲ, ನಾವು ಕರೆಕ್ಟ್ ಇಟ್ಕೊಂಡು ಅದೇ ಟೈಮಿಗೆ ಬರ್ತಾರೆ ನಮ್ಮ ಲೈಫಿಗೆ ಅಷ್ಟೇ. ಇದೇ ಮದ್ಗ. ಮದ್ಗ ಮೊದಲು ನೀರು ಇಲ್ಲರಿ ಬತ್ತೈತಿ, ಈಗ ಮಳೆಯೆಲ್ಲ ಇಲ್ಲಲ್ಲ. ಓಹ್ ಸಾವು ಮಾರೆ, ಚಳಿ ಚಳಿ ಅಲ್ಲ, ಚೌಳಿ ಚೌಳಿ ಬಜ್ಜ ದೇವರೇ. ಹಾಂ, ಇದೇ ಇಲ್ಲಿಂದ ಗಣಿ, ಇದೇ ಇದರಿಂದ ಸೀದಾ ಅಲ್ಲಿಗೆ ಹೋದ್, ನಾಗಲ್ಲಿ ತೋರಿಸ್ದಿಲ್ಲ, ಅಲ್ಲಿಗೆ ಹೊತ್ತು ನೀರು. ಇದೇ ಜಾಗ ಮೊದಲು ಹಿಂಗೆ ಕಣಿ ಥರ ಐತೆ ಅಷ್ಟೇ. ಈಗ ಅಬ್ಬಾ ಚೌಳಿ ಮಾರೆ ಸಾವು. ಹಾಂ, ಇದೇ ಮದಗ, ಇದು ನಮ್ಮ ಮದಗ. ಮದಗದಲ್ಲಿ ನೀರು ಕಡಿಮೆ ಆಗಿದೆ, ಈಗ ಮಳೆ ಇಲ್ಲಲ್ಲ, ಸುಮಾರು ದಿನ ಆಯ್ತು ಮಳೆ ಇಲ್ಲ. ನಾನೀಗ ಬಂದದ್ದು ವಿಚಾರ ಅಂತಂದರೆ ಕೆಸ, ಪತ್ರೋಡಿ ಕೆಸ ಹುಡುಕೋಕೆ. ಪತ್ರೋಡಿ ಮಾತ್ರ ಲಾಯ್ಕತ್, ಮಾತ್ರ ಲಾಯ್ಕತ್, ಒಳ್ಳೆ ಲಾಯ್ಕತ್. ಅದಕ್ಕೆ ಕಷ್ಟಪಡ್ಕ ಒಂದೊಂದು ಎಲೆ ಹುಡುಕಕ್ಕೆ ಎಷ್ಟು ಕಷ್ಟ ಆತು. ಈಸಿಯಾಗಿ ಸಿಕ್ಕೋದು ಯಾವುದು ರುಚಿ ಕೊಡೋದಿಲ್ಲ, ಕಷ್ಟಪಡ್ತಕ್ಕಂಥ ಅದು ತುಂಬ ರುಚಿ ಇರುತ್ತೆ. ಅದೇ ಥರ ಪತ್ರೊಡೆ ಎಲೆ ಸಿಕ್ಕುದಿಲ್ಲ ಈಸಿಯಾಗಿ, ಹುಡ್ಕೋಕ್ಕೆ ತುಂಬ ಟೈಮ್ ತಗೊಂಡು ಒಂದೊಂದೇ ಕಲೆಕ್ಟ್ ಮಾಡ್ತಾ ಈಗ ಕಲೆಕ್ಟ್ ಮಾಡಿ ಅಡುಗೆ ಮಾಡಿ ತಿಂದ್ರ ಮೇಲೆ ಒಳ್ಳೆ ಇರುತ್ತೆ ಅಷ್ಟೇ. ಅಯ್ಯೋ ದೇವ್ರೆ, ಕಂಡ್ರೆ ಹೆದರಿಕೆ ಆತು, ಆರು ಉಪಾಯ ಇಲ್ಲ, ಹಾಯ್ಕೆ ಆತು, ಫುಲ್ಲು ಹಾಡಿ ಸುತ್ತಾಡ್ಕೆ ಆತು ಈಗ. ಅಂತಕಂದರೆ ನನಗೆ ಬೇಕಾದ್ದು ಪತ್ರೊಡೆ ಎಲೆ. ಹಾವೆಲ್ಲ ಇದ್ದರೆ ನನ್ನ ಕೈಯಲ್ಲಿ ಗರುಡ ರೇಖೆ ಐತಿ. ಸೊ ಹಾವೆಲ್ಲ ಹೊಡಿಯತ್ತು ಇಲ್ಲೆಲ್ಲ ಗಣಿ ಹೆದರಿಕೆ ಆಗ್ತದೆ. ಯಾರೋ ಬಂದಿರು ಮಾತ್ರ ಸೊಪ್ಪು ತಕೋಪ್ಗೆ. ನಾನು ದೊಡ್ಡ ಬಿಲ್ಡಪ್ಪಲ್ಲಿ ಬಂದೆ ಈಗ ಪತ್ರೊಡೆ ತಕ ಬತ್ತಾ ಇಲ್ಲಿತ್ತಲ್ಲ, ಪತ್ರೊಡೆ ತಕ ಬತ್ತಾ. ಫಸ್ಟ್ ಟೈಮ್ ಕಣ್ ದೊಡ್ಡ ಪತ್ರೊಡೆ ಸಿಕ್ಕಿದ್ದು. ಎಸ್, ಇದೆಯಾ ಇದೆಯಾ ಪತ್ರೊಡೆ ಎಲೆ. ಅಪ್ಪ ಅಲ್ಲಿ ಸಣ್ಣ ಸಣ್ಣದಿರ್ತೀವಿ, ಯಾರೋ ಬಂದು ತಕೋಯಿರು, ಅಮ್ಮ ಹೇಳ್ದಲ್ಲ ಆಂಟಿ ಬಂದು ತಕೋ ಇದ್ರು ಎಲೆ. ಅದಕ್ಕೆ ಇಲ್ಲಿ ಎಲೆ ಇಲ್ಲ ಅಷ್ಟೊಂದು. ಕಂಬ ಹುಡ್ಕುವ ಸಿಕ್ಕುತ್ತಾ ಕಂಬ ಹುಡುಕ್ರೆ ಎಲ್ಲದೂ ಸಿಕ್ಕತ್ತೆ. ಈಗ ಎಂತ ಸಿಕ್ಕುದು, ಉದಾಸೀನ ಮಾಡ್ಕೊಂಡ್ರೆ ಸಿಕ್ಕುದಿಲ್ಲ. ಆರೆ ಒಬ್ಬನೇ ಬೈಂದಲ್ಲ, ಎಂತ ಮಾಡೋದು? ಕೆಳ ಕೆಳ ಆದಂಗೆ ಸಿಕ್ಕುತ್ತಾ ಮೇಲ್ ಮೇಲೆ ಸಿಕ್ಕುತ್ತಾ ಅಂತ ಗೊತ್ತಿಲ್ಲ. ಅವ ಈಗ ಚಿರತೆ ಗಿರತೆ ಒಂದು ಕಚ್ಕಾರ ಮತ್ತೆ ವ್ಲಾಗ್ ಅಪ್ಲೋಡ್ ಮಾಡೋಕಾತ್ಲ. ಮೊಬೈಲ್ ಬೆಚ್ಚಿಗೊತ್ತೆ, ಶೋಭೆ ಹತ್ರ ಹೇಳ್ತೆ, ಮೆಸೇಜ್ ಮಾಡಿರ್ತೆ ಹಾಪತಿ. ವ್ಲಾಗ್ ಮಾಡ್ಕಂತ ಮಾಡೋದಲ್ಲ, ಪತ್ರೊಡೆಯಲ್ಲಿ ಬೇಕಿತ್ತು. ಕಡೆಗೆ ಅಮ್ಮನ ಹತ್ರ ಹೇಳಿದೆ, ಪತ್ರೊಡೆಯಲ್ಲಿ ಅತ್ತಿ ಬೇಕಂತ ಹೇಳಿದ ಅಮ್ಮ. ಅದಕ್ಕೆ ತಗ ಪಾಪ ಅಂತ ಹೇಳಿದೆ. ನಾನು ಅಮ್ಮ ಬಂತು. ಸೊ ಅಮ್ಮನ ಅಮ್ಮ ಮನೆ ಹೋದಳ, ನಾನು ಹಾಡಿ ಬದಿ ಬಂದೆ. ಹಾಡಿ ಬಂದು ಪತ್ರೊಡೆಯಲ್ಲಿ ಹುಡುಕ್ತಿದ್ದೆ, ಬರೀ ಕಾಟಲ್ಲಿ ಸಿಕ್ತಿತ್ತವ, ಪತ್ರೊಡೆಯಲ್ಲಿ ಸಿಕ್ಕುದಿಲ್ಲ ನನಗೆ. ತಕ್ಕ ಹೋಯಿರಾರೋ ಇದೇ ಪತ್ರೊಡೆಯಲ್ಲಿ. ಅದು ಇದು ಹೊಸ ವ್ಲಾಗ್ ಮಾಡ್ತಿದ್ದೆ, ಹೊಸ new vlog. ಮೊನ್ನೆ ಒಂದು ಮಾಡಿದೆ ನಾನು. ಶೋ ಒಂದು ಕಾರಿಗೆ ಸ್ಪೀಕರ್ ಹಾಕ್ಸ್ಕಿತ್ತು. ಅದನ್ನು ಇದಕ್ಕೆ ಹಾಕ್ತೆ, ಅದನ್ನು ಇದಕ್ಕೆ ಇದೇ ವ್ಲಾಗ್ಗೆ ಹಾಕ್ತೆ. ಯಾಕಂದರೆ ಅದನ್ನು ಸಪ್ರೇಟ್ ಮಾಡಿ ಹಾಕೋ, ಅದೊಂದು 5 ನಿಮಿಷ ಇತ್ತು ಅಷ್ಟೇ. ಮತ್ತು ಮಾಡ್ಕೊಂತ ಮಾಡೋದು ಮೊನ್ನೆ ಸಾಲಿಗ್ರಾಮ ಎಲ್ಲ ಹೋಗಿದೆ, ಅದು ಮಾಡೋಕ್ಕಾಗಿಲ್ಲ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಮೊಬೈಲ್ ಚಾರ್ಜ್ ಇಲ್ಲ ಇದ್ದಿತ್ತು, ಅದಕ್ಕೆ ಮಾಡೋಕ್ಕಾಗಿಲ್ಲ. ಸೊ ಅದನ್ನು ಹಾಕೋದಿಲ್ಲ. ಮೊನ್ನೆ ನಾನು ಶೋ ಹೊರಗಡೆ ಹೋಗಿತ್ತು, ಅದನ್ನು ಹಾಕ್ತಾನೆ. ಈಗ ಸದ್ಯಕ್ಕೀಗ ಕೆಸ ಸಿಗ್ತಾ ಇಲ್ಲ. ಸದ್ಯಕ್ಕೀಗ ಮೇಯ್ನ್ ಇಂಪಾರ್ಟೆಂಟ್ ಕೆಸ, ಪತ್ರೊಡೆ ಕೆಸ. ಎಷ್ಟು ಒಳಗೆ ಬಂದೆ ನಾನು, ಇಲ್ಲೆಲ್ಲ ಹಂದಿ, ಹಂದಿ ಕಾಲು ಹೆಜ್ಜೆ, ಹಂದಿ ಕಾಲು ಹೆಜ್ಜೆ. ಹಂದಿ ಸಿಕ್ಕರೂ ಬೇಜಾರಿಲ್ಲ, ಚಿರತೆ ಸಿಕ್ಕುವ. ಅದೇ ಕಡೆ ಬೆಂಗಳೂರು ಆಯ್ತು ನಾನು ಇವತ್ತು. ಸೊ ಇಷ್ಟಪಡ್ತಿದ್ದೆ ಕಣ. ಇದು ಬಂದಿದೆಯಲ್ಲ ಒಂದು ಒನ್ ಟೈಮ್ ಪತ್ರೊಡೆಗೆ ವಾಪಸ್ ಅಲ್ಲಿ ತಗೊಂಡು ಹೋಯ್ ಹೋತ ನಾವು. ಅದೆಷ್ಟೇ ಕಷ್ಟ ಇಲ್ಲಿ. ಯಬ್ಬಾ, ಎಂತ ಹಾರ್ರೆ ಹೆದ್ರಿಕೆ ಆತ್ ಮಾರೆ. ಸಾವು ನೀರು ಕಾಕಿ ಹಾರದ್ದು. ಇದ ಮದ್ಗ ಇದನ್ನು ಮೊದಲೇ ನಾರ್ಮಲ್ ಇತ್ತು, ಇನ್ನು ಸ್ವಲ್ಪ ಹೊಂಡ ಮಾಡಿದ್ರಿ ಒಂದು 3-4 ಸ್ಟೆಪ್. ಸ್ವಲ್ಪ ಡೀಪ್ ಇತ್ತು, ಈಗ ಡೀಪ್ ಇತ್ತು. ಮೊದಲು ಒಂದು ಲೆವೆಲೇ ಇತ್ತು, ಅಷ್ಟೊಂದು ಹೊಂಡ ಇರಲ್ಲ, ಮಧ್ಯೆ ಮಧ್ಯೆ ಗುಂಡಿ ಇರ್ತಿತ್ತು. ಈಗ ಇದು ಫಾರೆಸ್ಟ್ ಅವ್ರದ್ದು, ಇದು ನಾರ್ಮಲ್ ಜನರದ್ದು. ಆ ದೇವ್ರೆ. ನೆಕ್ಸ್ಟ್ ಆಯ್ತು, ಅಲ್ಲಿಂದ ಮಲಗಿಂದ ಬಂದಿದೆ ರೋಡ್ ಸೀದಾ ಮಂಡರ್ ಶಾಲೆ ಹತ್ರ ಹತ್ತು. ಸೊ ಇಲ್ಲ ಅಣಿ ಅಂತ, ಇದೊಂದು ದೊಡ್ಡ ಅಣಿ ಇದು. ಇದೆಲ್ಲ ಬಪ್ಕೆ ಮೊದಲೇ ಹೆದರ್ಕಂತಿಲ್ಲ ಐತಿ ಯಾರು, ಈಗೆಲ್ಲ ಬಪ್ಕೆ ಹೆದರ್ಕಂತ್ರ. ನಾ ಅಂತ ನಂಗೆ ಅವಶ್ಯಕತೆ ಇತ್ತು ಈಗ. ಈಚೆಗೆ ಹಬ್ದ ಈಚೆ ಹಬ್ದಕ್ಕಂತಿದ್ದೆ. ಸೊ ಈಚೆಗೆ ಹಬ್ಬ, ಈಚೆಗೆ ಈ ಜಾಗದ ಸ್ವಲ್ಪ ಕಾಡ್ಕೋಣಗಳ ಅಟ್ಟುಳೆ ಜಾಸ್ತಿ ಇತ್ತು. ನಾ ಬೇರೆ ಬೆಂಗಳೂರು ಹೋಗ್ಬೇಕಂತ ಅನ್ಕೊಂಡಿದ್ದೆ. ಅದೇ ನನ್ನ ಹಣೆ ಬರೋಕ್ಕಿದ್ರೆ ಕಾಡ್ಕೊಂಡು ಬಂದ್ರೆ ಅಂತ ಬಿಡು. ಬೆಂಗಳೂರು ನಾಳೆ ಹೋಗ್ಕತ್ ಕಡೆ.
ಹಂದಿ ರಾಶಿ ಇದ್ದು ಹಾಡು ಫುಲ್ ಹಂದಿ ಹಿಡಿದಿತ್ತಲ್ಲ. ಸುಳ್ಳು ಯಾಕೆ ಅನ್ಸುತ್ತೆ ಇಲ್ಲಿ ಅಂಥದ್ದು ಇಲ್ಲ. ಅಮ್ಮ ಹೇಳ್ತಿದ್ದಾಳೆ ಬೋಗಿ ಮರದಡಿ ಇರುತ್ತೆ ಕಣಿ ಅಲ್ಲಿ ಅಂತ. ಬೋಗಿ ಮರದಡಿ ಬರೀ ಬೋಗಿ ಎಲೆಯೇ ಇತ್ತು, ದರ್ಲಿ ಒಂದು ಕೆಸದಲ್ಲಿ ತೋರಿದಿಲ್ಲ ನಾನು. ಇಲ್ಲಿ ಬಂದರೆ ಸುಮ್ಮನೆ ಈಗ ನಾ ಸುಮ್ಮನೆ ಬರ್ತದೆ. ಇಷ್ಟ ಸಿಕ್ಕದ್ದು ಈಗ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ಆಯ್ತು, ಸುಸ್ತಾಯ್ತು ಈಗ ಆಲ್ರೆಡಿ. ಯಾರು ಸಿಕ್ಕಿತ್ತು ಸ್ವಲ್ಪ ಅಡ್ಡಿಲ್ಲ ಅವ್ನ ಮಟ್ಟಿಗೆ. ಪಕ್ಕ ರೋಡಿ ವ್ಲಾಗನ್ನು ಎಂಡ್ ಮಾಡಿದೆ.